ಎರಡು ವರ್ಷ ಆದ್ಮೇಲೆ ಅಣ್ಣ ಬರ್ತಾವನೆ, ಎಲ್ರು ಮನೆ ಸೇರ್ಕೊಂಡ್ರಲ್ಲ.
ರಾಜಕೀಯ ರಾಜಕೀಯ ಮಾಡೋದಕ್ಕೆ ಹಣ ಇರ್ಬೇಕು. ಫೀಲ್ಡ್ ಅಲ್ಲಿ ಹೀರೋ ಆಗಿ ಮೆರೆಯುವುದಕ್ಕೆ ಜನ ಜನ ಇರ್ಬೇಕು. ಕೈಯಲ್ಲಿ ಲಾಂಗ್ ಹಿಡಿದು ಹತ್ತಾರು ರೌಡಿಗಳ ಗುಂಪು ಕಟ್ಟಿಕೊಂಡು ದೊಡ್ಡ ಡಾನ್ ಆಗಿ ಮೆರೆಯುವುದಕ್ಕೆ ಮೀಟ್ರ್ ಮೀಟ್ರ್ ಇರಬೇಕು. ಎಲ್ಲರ ಮುಂದೆನೆ ಒಳ್ಳೆಯವನಾಗಿ ಒಳ್ಳೆ ಕೆಲಸವನ್ನು ಮಾಡಿ ಸತ್ ಸತ್ಯ ಹರಿಚಂದ್ರ ಆಗಬೇಕಾದ್ರೆ ಒಳ್ಳೆ ಗುಣ ಇರ್ಬೇಕು. ಆದ್ರೆ ಈ ಉಗ್ರ ದೇವ ಮಾಡುವ ಕೆಲಸದಲ್ಲಿ, ನಡೆಯುವ ಹಾದಿಯಲ್ಲಿ, ಇಡುವ ಹೆಜ್ಜೆಯಲ್ಲಿ ಯಾವ ನನ್ನ ಮಗನಾದರೂ ಅಡ್ಡಗಟ್ಟಿ ತಡೆಯಬೇಕೆಂದರೆ ಅವನಪ್ಪನಿಗೆ ಹುಟ್ಟಿರ್ಬೇಕು. ಏನ್ ಹೇಳು? ಅವರಪ್ಪಾಗ ಹುಟ್ಟಿರ್ಬೇಕು.
ದುಡ್ಡು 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 ದುಡ್ಡೊಂದಿದ್ದರೆ ದುನಿಯಾನೇ ಖರೀದಿಸಬಹುದು ಈಗಿನ ಕಲಿಗಾಲದಲ್ಲೇ. ಯಾಕಂದರೆ ದುಡ್ಡಿನಿಂದಲೇ ಹೆಣ್ಣು ಹೊಣ್ಣು ಮಣ್ಣು ಇವನ್ನೆಲ್ಲವನ್ನು ಸಂಪಾದಿಸಬಹುದು ಈಗಿನ ಜಾಲತಾಣದಲ್ಲೇ. ಅಷ್ಟೇ ಅಲ್ಲ, ಹಣದಿಂದಲೇ ಹಲವಾರು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ನಡೆದರು ಕಣ್ಣು ಕಾಣದ ಹಾಗೆ, ಕಿವಿ ಕೇಳದ ಹಾಗೆ ಹೊತ್ತು ಬಂದಾಗ ನಮ್ಮ ಜಾಲತಾಣದ ಬುದ್ಧಿ ಉಪಯೋಗಿಸಿಕೊಳ್ಳಬೇಕು. ಯಾಕೆ ಗೊತ್ತಾ? ಎಲ್ಲರೂ ಕೂಡ ದುಡ್ಡು ಮಾಡೋದ್ರಲ್ಲಿ ಬೀಜಿ ಇರುವ ಕಾರಣಕ್ಕಾಗಿ ಹೆಜ್ಜೆ ಹೆಜ್ಜೆಗೂ ಇಷ್ಟೆಲ್ಲ ಮೋಸ ವಂಚನೆಗೆ ಜನ ಬಲಿ ಆಗ್ತಾ ಇರುವುದು. ಅದಕ್ಕೆ ಹೇಳುವುದು, ದುಡ್ಡಿನಲ್ಲಿ ಅಂತ ಶಕ್ತಿ ಇದೆ, ಅಂತ ಸಾರಾಂಶ ಇದೆ, ಅಂತ ಮೋಜುಗಾರ ಇದೆ ಅಂತ. ಇವನ್ನೆಲ್ಲವನ್ನು ಬೇರೆ ಬುಡ ಸಮೇತ ಕಿತ್ತು ಬೀಸಾಕಿ ಕಾನೂನಿನ ಚೌಕಟ್ಟಿನಲ್ಲಿ ಕಟ್ಟಿ ಹಾಕಿ ಸರಿಪಡಿಸುವ ಸರ್ದಾರ ಯಾವ ರಾಜ ರಾಜಕಾರಣಿಗೂ ಸಾಧ್ಯವಿಲ್ಲ. ಯಾಕೆ? ಅವರು ಕೂಡ ದುಡ್ಡು ಮಾಡೋದ್ರಲ್ಲಿ ತುಂಬಾನೇ ಬಿಜಿ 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 ಬಿಜಿ. ಈ ಸಿಂಹಾದ್ರಿಯ ಬೆಟ್ಟಕ್ಕೆಲ್ಲ ನಾನೇ ಪಟ್ಟದ ರಾಜನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ರಾಜ ನಾನು. ನಾನು ಇಡುವ ಹೆಜ್ಜೆ ಸಪ್ಪಳಕ್ಕೆ ಗಡಗಡನೆ ನಡಿಗೆ ಓಡಿ ಹೋಗಿ ಅಡಿಗೆ ಕುಳಿತುಕೊಳ್ಳುತ್ತದೆ ಈ ಗಾಂಡು ಬ್ರಹ್ಮಾಂಡದ ಜನ. ಅಂತದ್ರಲ್ಲಿ ಇಪ್ಪತ್ತೈದು ವರ್ಷಗಳ ಆಚೆ ನನ್ನೊಂದಿಗೆ ವೈರತ್ವ ಸಾಧಿಸಿ ತನ್ನ ತಿಕ್ಕದಲ್ಲಿ ರಕ್ತ ಹರಿಸಿಕೊಂಡು ಸತ್ತು ಸುಡುಗಾಡು ಸೇರಿದ ಆ ಬಡ್ಡಿ ಮಗ ಚಂದ್ರಶೇಖರ್. ಲೇ ಲೇ ಮಗನ ಚಂದ್ರಶೇಖರ್ಯ, ಸೂರ್ಯ ಚಂದ್ರಾಮನಂಗ ಪ್ರಕಾಶಿಸಬೇಕಾದ ಆ ನಿನ್ನ ವಂಶದ ಕುಡಿಗಳನ್ನು ಕೊನೆಗೆ ಬೆಂಕಿ ಕಿಚ್ಚಿನಲ್ಲಿ ಹಾಕಿ ಸುಟ್ಟ ಬೂದಿ ಮಾಡಿದ ಈ ಕದರ್ ಕಳ್ಳ ನಾಯಕ.
ಈ ಸೃಷ್ಟಿಗೆ ನಾನೇ ಸಾಮ್ರಾಟ, ನನ್ನದೇ ಅರ್ಭಟ, ನನ್ನದೇ ಕಟ್ಟೌಟ. ಈ ಊರಲ್ಲಿ ಯಾರಿಗೂ ತಿಳಿದೇ ಇಲ್ಲ ಈ ಉಗ್ರ ದೇವನ ಆಟ. ಈ ಕಲಿಯುಗದ ಕವಿಗಳು ಹೇಳಿಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಡು ನಿನ್ನ ಕಾಟ. ನೋಡ್ತಾ ಇರ್ರಿ, ಇನ್ನು ಮುಂದಲೇ ಈ ಉಗ್ರ ದೇವನಿಂದಲೇ ಪರಜೀವಿಗಳಿಗೆ ಪರದಾಟ, ಹೊಡೆದಾಟ, ಕಿರ್ಚಾಟ. ಐ! ಲೇ ಮಗನ ಸಾಧ್ಯ, ಈ ದೇಶಕ್ಕೆ ಅನ್ನ ಹಾಕುವ ರೈತನೆಂಬ ಖ್ಯಾತಿ ಪಡೆದಿರುವ ಆ ನಿನ್ನ ಹೆಸರಿಗೆ ಮಸಿ ಬಡದು ಜೋಡೆತ್ತಿನ ಬಂಡಿ ಹಂಗ ಸುಖವಾಗಿ ಸುಖವಾಗಿ ಸಾಗುತ್ತಿರುವ ಆ ನಿನ್ನ ದಾಂಪತ್ಯ ಚಿಗುರು ಆ ನಿನ್ನ ದಾಂಪತ್ಯ ಜೀವನದಲ್ಲಿ ಚಿಗುರುತ್ತಿರುವ ಬಳ್ಳಿಯನ್ನೇ ಕತ್ತರಿಸಿ ಹಾಕಿ ಆ ನಿನ್ನ ಸತಿ ಶ್ರೀದೇವಿ ಮನಸ್ಸೆಂಬ ಮೊಬೈಲ್ ಅಲ್ಲಿ ಮೆಸೇಜ್ ಆಗಿ ಬಂದು ಅವಳ ಶೀಲವನ್ನು ಸಾಪ್ರಿ ಹೊಡೆಯದಿದ್ದರೆ ನನ್ನ ಹೆಸರು ಕಿರಾತಕ ಕುಲದ ಉಗ್ರ ದೇವನೇ ಅಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ಉ- ಈ ಉಗ್ರ ದೇವನ ಅಂತರಾಳದಿಂದ ಬರುವ ಒಂದೇ ಒಂದು ಮಾತು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೆ. ನಾನು ಹುಟ್ಟಿದ ಮೇಲೆ ಟ್ರೈನಿಂಗ್ ತೆಗೆದುಕೊಂಡು ಇಲ್ಲನ್ನಾಗಿ ಈ ಫೀಲ್ಡಿಗೆ ಬಂದಿಲ್ಲ. ನನ್ನ ತಾಯಿಯ ಗರ್ಭದಲ್ಲಿ ವಿಲನಾಗಿ ಈ ಭೂಮಿ ನೋಡಿದ ಕಿರಾತಕ ಕುಲದ ನರಹಂತಕ. ಬರ್ತೇನೆ, ಅಲ್ಲ ಬಂದೇ ಬರ್ತೀನಿ.